ಮಾದಕ ವಸ್ತುಗಳ ಬಳಕೆ ವಿರುದ್ಧ ಜಾಗೃತಿ ಜಾಥಾ. ರಾಯಚೂರು ಜಿಲ್ಲಾ ಪೊಲೀಸ್ ಸಿಂಧನೂರು ಉಪವಿಭಾಗ ಸಿಂಧನೂರು ನಗರ ಪೊಲೀಸ್ ಠಾಣೆ ವತಿಯಿಂದ ಮಾದಕ ವಸ್ತುಗಳ ವಿರುದ್ಧ ಜಾಗೃತಿ ಕಾರ್ಯಕ್ರಮವನ್ನು ನಗರದ ಸುಕುಲಪೇಟೆ ರಸ್ತೆಯಲ್ಲಿರುವ ಬೇಸಿಗೆಮ್ಮ ಬಾಲಕಿಯರ ವಸತಿ ನಿಲಯದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಶಿವಕುಮಾರ್ ಆರ್ ವಹಿಸಿದ್ರು. ಸಿಂಧನೂರು ಉಪವಿಭಾಗದ ಡಿವೈಎಸ್ಪಿ ಬಿಎಸ್ ತಳವಾರ್ ವಿದ್ಯಾರ್ಥಿಗಳಿಗೆ ಮಾದಕ ವಸ್ತುಗಳ ವಿರುದ್ಧ ಪ್ರತಿಜ್ಞಾ ವಿಧಿಯನ್ನ ಬೋಧಿಸುವ ಮೂಲಕ ಉದ್ಘಾಟಿಸಿದರು. ನಂತರ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಶಿವಕುಮಾರ್ ಆರ್ ಮಾತನಾಡಿ, ಮಾದಕ ವಸ್ತುಗಳು ವ್ಯಸನ ಮಾಡುವ ವ್ಯಕ್ತಿ ಅನೇಕ ಸಮಸ್ಯೆಗಳಿಂದ ಬಳಲುತ್ತಾನೆ. ಮೊದಲಿಗೆ ಅವರಲ್ಲಿ ಸದೃಢ ಮನಸ್ಥಿತಿ ಕುಗ್ಗುತ್ತದೆ. ನಂತರ ಅವರ ಕೌಟುಂಬಿಕ ಜೀವನದಲ್ಲಿ ಏರುಪೇರು ಆಗುತ್ತದೆ. ಆರ್ಥಿಕವಾಗಿ ಆರೋಗ್ಯದಿಂದ ದೇಹದ ಅನೇಕ ಅಂಗಾಂಗ ವೈಫಲ್ಯ, ಮಾನಸಿಕ ರೋಗಿಯಾಗಿ ನರಳಿ ಸಾವನ್ನ ಒಪ್ಪುತ್ತಾರೆ. ಮಾದಕ ವಸ್ತುಗಳು ವ್ಯಸನದಿಂದ ವ್ಯಕ್ತಿಯ ಕುಟುಂಬವು ಅವನತಿ ಕಡೆಗೆ ಕೊಂಡೊಯ್ಯುತ್ತದೆ. ಆದ ಕಾರಣ ವಿದ್ಯಾರ್ಥಿನಿಯರು ನಿಮ್ಮ ಸಂಬಂಧಿಕರಲ್ಲಿ ಯಾರಾದರೂ ಮಾದಕ ವಸ್ತುಗಳು ಬಳಸುತ್ತಿದ್ದರೆ ಅವರಿಗೆ ಜಾಗೃತಿ ಮೂಡಿಸುವ ಕಾರ್ಯ ಮಾಡಬೇಕು ಎಂದು ಹೇಳಿದರು. ನಂತರ ಸಿಂಧನೂರು ಉಪವಿಭಾಗದ ಡಿವೈಎಸ್ಪಿ ಬಿಎಸ್ ತಳವಾರ್ ಮಾತನಾಡಿದರು. ಈ ಸಂದರ್ಭದಲ್ಲಿ ವಸತಿ ನಿಲಯದ ವಾರ್ಡನ್ ಕಮಲ ಕುಲಕರ್ಣಿ, ಪೊಲೀಸ್ ಸಿಬ್ಬಂದಿಗಳು ಹಾಗೂ ಸೇರಿದಂತೆ ಅನೇಕ ವಿದ್ಯಾರ್ಥಿಗಳು ಭಾಗವಹಿಸಿದ್ರು. Venkatesh Nayak, N K S T V four news, Sindhanur.
ದುಷ್ಪರಿಣಾಮದ ಕುರಿತು ಜಾಗೃತಿ ಮೂಡಿಸಲು, ಅದರಿಂದಾಗುವ ಅಪಾಯಗಳ ಬಗ್ಗೆ ಇತರರಿಗೆ ಅರಿವು ಮೂಡಿಸಲು ಹಾಗೂ ಮಾದಕ ದ್ರವ್ಯದ ದುರುಪಯೋಗದ ಹಿಡಿತದಿಂದ ಮುಕ್ತವಾದ ಸಮುದಾಯವನ್ನು ನಿರ್ಮಿಸಲು ನಾನು ಪ್ರತಿಜ್ಞೆಯನ್ನು ಮಾಡುತ್ತೇನೆ.
ಈ ಕಾರ್ಯಕ್ರಮವನ್ನು ಏನಕ್ಕೆ ಮಾಡ್ತಿದ್ದೀವಂತ. ಈ ದಿನ ಈ ದಿನ ಬರೀ ರಾಯಚೂರು ಮಾತ್ರ ಅಲ್ಲ, ವಿಶ್ವದ ಬೇರೆ ಬೇರೆ ದೇಶಗಳಲ್ಲಿ, ಭಾರತದ ಎಲ್ಲ ರಾಜ್ಯಗಳಲ್ಲಿ ವಿಶೇಷವಾಗಿ ಪೊಲೀಸ್ ಇಲಾಖೆ, ಆರೋಗ್ಯ ಇಲಾಖೆ ಸೇರಿದಂತೆ ಬೇರೆ ಬೇರೆ ಇಲಾಖೆ, ಜಿಲ್ಲಾಡಳಿತದ ವತಿಯಿಂದ ಕೂಡ ನಾವು ಕಾರ್ಯಕ್ರಮ ಮಾಡ್ತಿದ್ವಿ. ಬೆಳಗ್ಗೆ ತಾನೇ ರಾಯಚೂರು ಜಿಲ್ಲೆಯಲ್ಲಿ ವಿದ್ಯಾರ್ಥಿಗಳ ಜಾಥಾ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ವಿ. ಮತ್ತು ವಿಶೇಷವಾಗಿ ಇದೊಂದು ಜಾಗೃತಿ ಕಾರ್ಯಕ್ರಮ. ಈ ಡ್ರಗ್ಸ್ ಅಂತಂದರೆ ನಮ್ಮಲ್ಲಿ ಜನರಲ್ಲಿ ವಿಶೇಷವಾಗಿ ಏನಂತಂದರೆ ನಮ್ಮಲ್ಲಿ ಈ ಕಡೆ ಭಾಗದಲ್ಲಿ, ರಾಯಚೂರು ಭಾಗದಲ್ಲಿ ಡ್ರಗ್ಸ್ ಅಂತಂದ್ರೆ ಗಾಂಜಾ ಅಂತ ಅಷ್ಟೇ ನಮಗೆ ಗೊತ್ತಿದೆ. ಅಂದರೆ ಬೇರೆ ಬೇರೆ ಭಾಗದಲ್ಲಿ ನೀವೆಲ್ಲ ನ್ಯೂಸ್ ಎಲ್ಲ ನೋಡ್ತಾ ಇದ್ದೀವಿ. ವಿಶೇಷವಾಗಿ ಡ್ರಗ್ಸು ನಮ್ಮಲ್ಲಿ ಹೆಚ್ಚು ನ್ಯೂಸಲ್ಲಿ ಮತ್ತೊಂದಲ್ಲಿ ಕಂಡು ಬರೋದು ಯಾವಾಗ ಅಂತಂದ್ರೆ ಈ ಪಾರ್ಟಿಗಳೆಲ್ಲ ಮಾಡ್ತಾರೆ. ಇವು ಹೊಸ ವರ್ಷದ ಪಾರ್ಟಿ, ನ್ಯೂ ಇಯರ್. ಯಾರಿಗೆ ಮಕ್ಕಳ ಸಹಾಯವಾಣಿಗೆ ಹೇಳ್ಬೇಕಾಯ್ತು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಸಂಬಂಧಪಟ್ಟಂಗೆ ಹೇಳ್ಬೇಕಾಯ್ತು, ಡಿ ಸಿ ಅವ್ರಿಗೆ ಹೇಳ್ಬೇಕಾಯ್ತು, ಆಮೇಲೆ ಎಸ್ ಪಿ ಅವ್ರಿಗೆ ಹೇಳ್ಬೇಕಾಯ್ತು, ಪೊಲೀಸ್ ಇಲಾಖೆಗೆ ಹೇಳ್ಬೇಕಾಯ್ತು. ಆದ್ರೆ ಹೇಳಲ್ಲ. ಆದ್ರೆ ಏನ್ ಮಾಡ್ತಾರೆ, ಊಟ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಹಂಗಾಗಿ ಅವರು ಕೂಡ ಆರೋಪಿತರು.